ಅದರಲ್ಲಿ ಸುಮಾರು 500 ಸಂಘಗಳು, ಬಾಲಕಪ್ಪ, 500 ಸಂಘಗಳು ಮಹಿಳಾ ಸಂಘಗಳಿದೆ. ಇನ್ನು ಬಾಕಿ ಉಳಿಕೆ ಪುರುಷರ ಸಂಘ ಇರೋದು. ಗೊತ್ತಾಯ್ತಾ ಸರ್? ಒಂದು ದಿನ ವಹಿವಾಟು ಎಷ್ಟಿದೆಯಪ್ಪ ವಹಿವಾಟು? ಲಾಸ್ಟ್ ಇಯರ್ಗೂ ಈ ವರ್ಷಕ್ಕೂ 23-24ರಲ್ಲಿ 2,203.53 ಕೋಟಿ ಇತ್ತು ವಹಿವಾಟು.
3 ಕೋಟಿ
ಅಂದರೆ ಈ ವರ್ಷ ಕಳೆದ ವರ್ಷಕ್ಕೆ ಹೋಲಿಸಿದರೆ 12% ವಹಿವಾಟು ಜಾಸ್ತಿ ಆಗಿದೆ. ಈ ವರ್ಷ 24-25ನೇ ಸಾಲಿನಲ್ಲಿ ಗೊತ್ತಾಯ್ತಾ ಸರ್, ಪ್ರತಿ ತೆರಿಗೆ ಪೂರ್ವ ಇದಾಯಿತು. 24-25ನೇ ಸಾಲಿನಲ್ಲಿ 2,846.75, ಅಂದರೆ 2,846 ಕೋಟಿ ಈ ವರ್ಷ ಟರ್ನ್ ಓವರ್.
ವಹಿವಾಟು ಮಾಡಬೇಕು
24-25ನೇ ಸಾಲಿಗೆ ಗುರಿ ಇದೆ.
ಮಾಡಬೇಕು ಅಂತ. ಹಾಂ, ಗುರಿ.
ಗೊತ್ತಾಯ್ತಾ? ಅದೇ ರೀತಿ 3 ಬಾರಿ ನಾವು ಖರೀದಿದಾರನ ಜಾಸ್ತಿ ಕೊಟ್ಟಿದ್ದೀವಿ. 3 ಬಾರಿ. 3 ಬಾರಿ ಅಂದರೆ ಸುಮಾರು ಎಷ್ಟು, 32ರಂತೆ 34 ರೂಪಾಯಿನಂತೆ ಕೊಟ್ಟಿದ್ದೀವಿ. 2023-24ರಲ್ಲಿ 3 ಸಾರಿ 33 ರೂಪಾಯಿ 68 ಪೈಸಾ, 34 ರೂಪಾಯಿ 20 ಪೈಸಾ ಹೈಯೆಸ್ಟ್ ರೇಟು. ಈ ರಾಜ್ಯದಲ್ಲಿ 13 ಒಕ್ಕೂಟಗಳಿಗೆ, 14 ಒಕ್ಕೂಟಗಳಿಗೆ ಹೈಯೆಸ್ಟ್ ರೇಟ್ ಕೊಟ್ಟರೆ ನಾವು ಎಷ್ಟು ಸುಮಾರು ಅಂದಾಜು ಅದು ಅಮೌಂಟು? ಹಾಂ
ಆಗುತ್ತೆ ಸರ್, ಹೇಳ್ತೀನಿ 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 ಹೇಳ್ತೀನಿ.
ಹಾಂ ಆಯಿತಾ? ಅಲ್ಲಿಂದ ಬಂದರೆ ಈ ಬಾಕಿ ಎಲ್ಲ ತಮ್ಮ ಗಮನಕ್ಕೆ ಕೊಟ್ಟಿದ್ದೀವಿ. ಈಗ KMFನವ್ರಿಗೆ ನಾವೇನು ಹೇಳಿದ್ದೀವಿ ಅಂದರೆ, ಒಂದು ನಿನ್ನೆ ಒಂದು ರೆಜುಲೇಷನ್ ಮಾಡಿ ಈಗ SMP powder 260 ರೂಪಾಯಿನಲ್ಲಿ ಮಾರಿ ಅಂತ ಹೇಳಿದ್ದು ಮಾರಲಿಲ್ಲ. 200 ರೂಪಾಯಿ ಐತಿ ಈಗ ರೇಟು. ಒಂದು KGಗೆ 60 ರೂಪಾಯಿ ಹೋಗುತ್ತೆ. ಇವತ್ತು 1 kg SMP ಮಾಡಬೇಕಾದ್ರೆ 320 ರೂಪಾಯಿ ಬೇಕು. ಈಗಿರೋದು 200 ರೂಪಾಯಿ ಐತಿ. 1 KGಗೆ 120 ರೂಪಾಯಿ ಲಾಸ್ ಆಗುತ್ತೆ. 1 ಲೀಟ್ರು ಹಾಲಿಗೆ SMP powder ಮಾಡಿದರೆ ನಾವು ರೈತರಿಗೆ ಕೊಡೋದಕ್ಕಿಂತ 6ರಿಂದ 7 ರೂಪಾಯಿ ಕಮ್ಮಿ ಆಗುತ್ತೆ. ಗೊತ್ತಾಯ್ತಾ ಸರ್? 6ರಿಂದ 7 ರೂಪಾಯಿ ಕಮ್ಮಿ ಆಗುತ್ತೆ ನಮಗೆ. ಸುಮಾರು ನಮ್ಮಲ್ಲಿ 1,80,000 ಲೀಟ್ರು ಹಾಲು ನಾವು ಮಾರ್ತಾ ಇರೋದು. ಬಾಕಿ ಉಳಿಕೆ ಹಾಲನ್ನು ನಾವು ಪೌಡ್ರು ಕನ್ವರ್ಷನ್ಗೆ ಕೆಲವು ಕಡೆ ಹೈದ್ರಾಬಾದ್ಗೆ ಸೇಲ್ಸ್ ಇಟ್ಟಿದ್ದೀವಿ 2,50,000. ಮತ್ತು ಮಿಲ್ಟ್ರಿ ಸಪ್ಲೈ, ಇನ್ನು ಇದು ಪೆಟ್ ಬಾಟ್ಲಿ ಎಲ್ಲ ಸೇರಿ ಒಟ್ಟು ಒಂದು ಗೊತ್ತಾಯ್ತಾ, ಎಲ್ಲ ಸೇರಿ ಒಂದು 5 ಲಕ್ಷ 6 ಲಕ್ಷ ಮಾರ್ಬೋದು ಅಲ್ವೇನ್ರಿ?
ಹ್ಞೂ ಸರ್.
ಇನ್ನು ಬಾಕಿದು ಒಂದು 7-8 ಲಕ್ಷ ಕನ್ವರ್ಷನ್ಗೂ ಹೋಗುತ್ತೆ. ಆದಷ್ಟು ಕನ್ವರ್ಷನ್ಗೆ ಹೋದ್ ಕಮ್ಮಿ ಮಾಡಿದ್ರೂ ಈ SMP powder 1 kg SMP powder ಮಾಡಿದರೆ 6ರಿಂದ 7 ಪೈಸೆ, 6ರಿಂದ 7 ರೂಪಾಯಿ ಲಾಸ್ ಆಗುತ್ತೆ. 1 KGಗೆ ನಾವೀಗ 200 ರೂಪಾಯಿ ಐತೆ, ನಾವು ಮಾಡೋದಕ್ಕೆ SMP powder ಮಾಡಿ ಕನ್ವರ್ಷನ್ಗೆ ಕಳಿಸಿದ್ರೆ 320 ರೂಪಾಯಿ ಬೀಳುತ್ತೆ, ಗೊತ್ತಾಯ್ತಾ? ಅದರಿಂದ ಇವತ್ತು ನಾವು SMP 1 litre, ಒಂದು SMP 1 kg ಮಾರೋಕ್ಕೆ KMFನವ್ರಿಗೆ 12 ರೂಪಾಯಿ ಕೊಡ್ತೀವಿ ಲೆವಿನ. ಅದೇ ರೀತಿ ಬೆಣ್ಣೆ ಮಾರೋಕ್ಕೆ 31 ರೂಪಾಯಿ ಕೊಡ್ತೀವಿ. ಆಮೇಲೆ 14 ಲಕ್ಷ ಲೀಟ್ರು ಅದ್ರ ಮೇಲೆ ಸೆಸ್ ಹಾಕ್ತಾರೆ.
0.1%.
0.1% ಅಂದರೆ ವರ್ಷಕ್ಕೆ 15 ಕೋಟಿ ಕೊಡ್ತೀವಿ KMFಗೆ. ನಾವು ಕೊಡೋದು ಇಲ್ಲಿ ರೈತರು ಅವ್ರ ತಲೆ ಹೊಡೆದು ಆರಾಮಾಗಿ ಲಾಭ ಬಂತು ಅಂತ ಇಟ್ಕೊತಾರೆ, ಗೊತ್ತಾಯ್ತಾ? ಈ ಪರಿಸ್ಥಿತಿ ಐತೆ. ನಾವು ಈಗ ಕ್ಯಾಟ್ಲ್ ಫೀಡು ಅದನ್ನು ಹೈಯೆಸ್ಟ್ ರೇಟ್ ಮಾಡ್ತಾರೆ. ಅದರಿಂದ ಈಗ ನಾವೀಗ SMP ಏನೈತೆ ಕಮ್ಮಿ ದಳ ಇರೋದ್ರಿಂದ ಇವತ್ತು ನಮಗೆ ಆ ಏನು ಮಾರ್ಕೆಟ್ ಇವತ್ತು ಇದೈತೆ, ಅವರೇ ಬೇಡ ನಾವು ಮಾರ್ಕೆತ್ತೀವಿ. ಇದನ್ನು 50% ಇಳಿಸ್ಬೇಕು ನಾವು ಅಂತ ಹೇಳಿದ್ವಿ. ಅವರು ಏನು ಸೇಲ್ಸು ಕಮಿಷನ್ ತಗೋತಾರೆ, ಆ SMP ಇರ್ಬೋದು, ಬೆಣ್ಣೆ ಇರ್ಬೋದು, 31 ರೂಪಾಯಿ ಬೆಣ್ಣೆಗೆ 1 kg ಕೊಟ್ಟರೆ ಯಾರು 1 kg ತುಪ್ಪ ಮಾರೋಕ್ಕೆ ಒಂದು 10 ರೂಪಾಯಿ ತಗೊಳ್ಳಿ. 1 ಟನ್ನು ಅಂದರೆ ಎಷ್ಟಾಯಿತು? 1,000 ಟನ್ನು ಅಂದರೆ 1,000 ಟನ್ನಿಗೆ ಎಷ್ಟಾಯ್ತಪ್ಪ? ಅದೇ ಈಗ ನಮ್ಮಲ್ಲೇ ಸುಮಾರು 150 ಕೋಟಿ ರೂಪಾಯಿ ಪದಾರ್ಥ ಐತೆ ಸ್ಟಾಕ್. ನಾವು ಗೌರಿ ಗಣೇಶ ಹಬ್ಬಕ್ಕೂ ನಿನ್ನೆ 38 ಕೋಟಿ ಏನೋ ಮಾಡಿ ಕೊಟ್ಟಿದ್ದೀವಿ. ಮತ್ತೆ ಮಾಳ್ಪಕ್ಷದ ಹಬ್ಬ ಬರ್ತಾಯಿದೆ, ಅಕ್ಟೋಬರ್ 2 ಆದಮೇಲೆ ಮಾಳ್ಪಕ್ಷ ಬರುತ್ತೆ, ದೀಪಾವಳಿ. ಆ 15 ದಿವಸ ಮುಂಚೆ ಅದೇನೈತೆ ಕೆಲವರು ಸಂಘಗಳಿಗೆ ರೈತರಿಗೆ ಪೇಮೆಂಟ್ ಹೋಲೇಬೇಕು ಅಂತ ನಿನ್ನೆ ಮೀಟಿಂಗ್ ಮಾಡಿ ಹೇಳಿದ್ವಿ. ಯಾಕೆಂದರೆ ಒಂದು ವರ್ಷಕ್ಕೊಂದು ಹಬ್ಬ ಮಾಳ್ಪಕ್ಷ, ದೀಪಾವಳಿಲಿ ಅವ್ರ ತಂದೆ ತಾಯಿಗಳಿಗೆ ಹಿರಿಯರಿಗೆ ಒಂದು ಇದಾಕೋದು. ಅದರಿಂದ ಈ ಥರ ಹೇಳಿದ್ದೀನಿ MD ಅವ್ರಿಗೆ.
ಹೋದ ವರ್ಷ 1824 ಕೋಟಿ ಬಟವಾಡೆ.
ಹೋದ ವರ್ಷ 18 ಕೋಟಿ 1824 ಕೋಟಿ ಬಟವಾಡೆ ಮಾಡಿದ್ದೀವಿ ರೈತರಿಗೆ.
1820,
ನೇರವಾಗಿ 1824 ಕೋಟಿ ರೈತರಿಗೆ ಕೊಟ್ಟಿದ್ದೀವಿ ಹೋದ ವರ್ಷ 23-24ನೇ ಸಾಲಿನಲ್ಲಿ. ನಮ್ಮದು ವಹಿವಾಟು ಇದ್ದಿದ್ದು 2,02,203 ಕೋಟಿ. ಅದರಲ್ಲಿ 1824 ಕೋಟಿ ರೈತರಿಗೆ ಹೋದನೇ ವರ್ಷ ಕೊಟ್ಟಿದ್ದೀವಿ.
80% ಆಲ್ಮೋಸ್ಟ್.
80.